DYRF Chittapur section, Chittapur range sir. ಇದು ಏನಾಗಿದೆ ಸರ್, APMCದಾಗ ಇವರು ದಿನಾಂಕ 12ರಂದು ಸರ್ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಚಿತ್ತಾಪುರ ಪ್ರಸಂಗದಲ್ಲಿರುವ ಮರಗಳನ್ನು ಕಟಾವು ಮಾಡುವ ಅನುಮತಿ ನೀಡುವ ಕುರಿತು ಅಂಥೇಳಿ ಒಂದು ಅಪ್ಲಿಕೇಶನ್ ಕೊಟ್ಟರು ಸರ್ ನಮ್ಗೆ. ಅದ್ರಾಗ ಏನು ಬರ್ದಾರೆ ಸರ್, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ತಾಪುರ ಕೃಷಿ ಉತ್ಪನ್ನ ಅರಣ್ಯ ಸಮಿತಿಯ ಮುಖ್ಯ ರಸ್ತೆ ಚಿತ್ತಾಪುರ ಪ್ರಸಂಗದಲ್ಲಿರುವ ಸಂಕೇಶ್ವರ ಮರ ಮತ್ತು ಸಂಕೇಶ್ವರ ಮರ ಗಾಳಿಯಿಂದ ಅರ್ಧ ಮುರಿದು ಹೋಗಿರುತ್ತದೆ ಹಾಗೂ ಆಡಳಿತ ಕಚೇರಿಯ ಮುಂದೆ ಒಂದು ಮರ ಸಂಖ್ಯೆ ಬೇವಿನ ಮರ ಗಿಡ ಕಚೇರಿಯ ಮೇಲ್ವಣೆ ಮೇಲೆ ಬಾಗಿರುತ್ತದೆ. ಗಾಳಿ ಮಳೆಯಿಂದ ಛಾವಣೆ ಮೇಲೆ ಬಿದ್ದು ತೊಂದರೆಯಾಗುವ ಸಂಭವ ಇರುವುದರಿಂದ ತಾವು ಈ ಮರವನ್ನು ಕಟಾವು ಮಾಡಲು ಅನುಮತಿ ನೀಡಬೇಕೆಂದು ಈ ಮೂಲಕ ಕೋರಲಾಗಿದೆ ಅಂತೇಳಿ 12ನೇ ತಾರೀಕಿಗೆ ನಮಗೊಂದು ಅರ್ಜಿ ಕೊಟ್ಟರು ಸರ್ ಅವರು. 12ನೇ ತಾರೀಕಿಗೆ ಅರ್ಜಿ ಕೊಟ್ಟಾಗ ಸರ್ ನಾವು ನಮ್ಮದು RF ಅವ್ರು ವಿಜಯಕುಮಾರ್ ತಂದೆಯವರು ತೀರ್ಕೊಂಡಿಲ್ಲ, ಅವ್ರು ಸಮಾಧಾನ ಹೋಗಿದ್ದೇವೆ ಸರ್ ನಾವು. ಅವರು ನಮಗೆ ಫೋನ್ ಮಾಡಿದರು. ಫೋನ್ ಮಾಡಿದ ಮ್ಯಾಗ ಅವ್ರು ಅರ್ಜಿ ತಂದು ಕೊಟ್ಟಾರ. ನಮ್ಮ ಮೇಡಮ್ ಅವರು ರಿಸೀವ್ ಮಾಡಿ ತೊಗೊಂಡಾರ ಸರ್ ಅರ್ಜಿ. ನಾವು ಅಲ್ಲಿ ಏನದ ಸರ್ ಬಂದು ನಾವು ಮರುದಿನ ಬಂದು 2-3 ದಿನ ನಾವು ಅದು ನಮ್ಮ ದಿನ ಅನುಮತಿಲೇ ಬಂದಿಲ್ಲ, ಅನುಮತಿನೇ ಕೊಟ್ಟಿಲ್ಲ SF ranger ಅಂತೇಳಿ ನಾವು ಬಂದಿಲ್ಲ, ನೋಡಿಲ್ಲ ಸರ್. ಅದು ನೋಡ್ಲಾರ್ದು ಏನದ ನಮ್ಮ ವಿಜಯ್ ಕುಮಾರ್ ಸರ್ ಗಮನಕ್ಕೆ ಹೋಗ್ಯದ ರೀ. 22, 23ನೇ ತಾರೀಕಿಗೆ ಸರ್ಲಿಂದ ಯಾರೋ ಫೋನ್ ಮಾಡಿ ಅವ್ರ ಗಮನಕ್ಕೆ ಹೋಗ್ಯದ, APMCದಾಗ ಹಿಂಗೆ ಗಿಡ ಕಟ್ಟಾಗ್ಯದ, ನೀವು ಅನುಮತಿ ಕೊಟ್ರಿ ಅಂತೇಳಿ ಹೋಗ್ಯದ ಸರ್. ಅವ್ರಿಗೆ ಅವರು ನಾಲೆಜ್ನಾಗ ಹೋಗ್ಯದ ರೀ. ನಾ ಏನು ಮಾಡೀನಿ ಸರ್, 24ನೇ ತಾರೀಕಿಗೆ ಬಂದು ಸಮಯ 2:30 ಗಂಟೆ ಆಗಿತ್ತು. ಬಂದು ಏನದ ನೋಡೀನಿ ಸರ್, ಅದು ಬೇನ್ ಗಿಡನೂ ನೋಡೀನಿ, ಅದನ್ನು ಗಿಡನೂ ನೋಡೀನಿ. ನೋಡಿದಾಗ ಏನದ ಅದನ್ನು ಗಿಡ ಕಟ್ ಮಾಡಿದರು, ಇದು ಒಂದು ಗಿಡ ಕಟ್ ಮಾಡಿದ್ರು ಸರ್, ಸಂಕೇಶ್ವರ ಗಿಡನೂ ಕಟ್ ಮಾಡಿದರು. ಇವು ಎರಡೂ ಗಿಡದ ಅನುಮತಿ ಇರ್ಲಾರ್ದೆ ನೀವು ಹ್ಯಾಂಗೆ ಕಟ್ ಮಾಡಿರಿ ಅಂತ ಕೇಳಿದಾಗ ಅವ್ರು ಏನಂದ್ರು ಸರ್ ನಮ್ಗೆ, ನಮ್ಮ ಮೇಡಮ್ ಅವ್ರ ಅನುಮತಿ ತೊಗೊಂಡು ನಾವು ಕಟ್ ಮಾಡಿದ್ದೀವಿ, ಅದು ಮಾಡಿ ಏನದ ನಾವು ಹರಾಜು ಮಾಡಿದ್ದೀವಿ, ಅದ್ರದ್ದು ಏನು ದುಡ್ಡು ಬರ್ತದೆ ನಾವೇನದ ಸರ್ಕಾರ ಕಟ್ತೀವಿ ಅಂತೇಳಿ ಈ ಥರ ಸ್ಟೇಟ್ಮೆಂಟ್ ಕೊಟ್ಟರು ಸರ್ ಅವ್ರು. 24ನೇ ತಾರೀಕು ಕೊಟ್ಟರು ಸರ್.
ಎಷ್ಟು ಖರಾಜು ಮಾಡ್ರಂತ್ರಿ?
ಏನು ಅದ್ರ ಬಗ್ಗೆ ಏನು ಹೇಳಿಲ್ಲ ಸರ್. ಮೇಡಮ್ ಅವ್ರು ಲೀವ್ ಮ್ಯಾಗಾರ, ಅವರು ಫ್ಯಾಮಿಲಿ ಟೂರ್ ಹೋಗ್ಯಾರ. ಅವ್ರು ಬಂದ ಮ್ಯಾಗ ಏನದ ಅವರಿಗೆ ನೀವು ಸ್ಟೇಟ್ ಕಟ್ ಮಾಡ್ರಿ ಅಂತೇಳಿ 24ನೇ ತಾರೀಕಿಗೆ ಅವ್ರು ನಮಗೆ ಇದು ಮಾಡಿ ಹೇಳಿಬಿಟ್ರು ಸರ್. ನಾವು ಅದೇ ವರದಿ ಏನದ ನಾವು RF ಅವ್ರಿಗೆ ರಿಪೋರ್ಟ್ ಮಾಡಿ.
ಅಂದ್ರೆ ಮೊದಲೆರಡು ಗಿಡ ಕಟಾವು ಮಾಡ್ಬೇಕಾದ್ರೆ ತಮ್ಮಿಂದ ಏನು ಪರ್ಮಿಷನ್ ತೊಗೊಂಡಿಲ್ಲ?
ಪರ್ಮಿಷನ್ ಅರ್ಜಿ ಕೊಟ್ರು ಸರ್ ಅವ್ರು, ಬರೀ 12ನೇ ತಾರೀಕಿಗೆ ಅರ್ಜಿ ಕೊಟ್ರು ಸರ್ ಅವರು. ಅರ್ಜಿ ಕೊಟ್ಟಿದ ಮ್ಯಾಗ ಅವ್ರು ನಮ್ದು ಯಾವುದೇ ಅನುಮತಿ ನಾವು ಕೊಟ್ಟಿಲ್ಲ, ನಮ್ಮ RFನು ಕೊಟ್ಟಿಲ್ಲ. ಅವ್ರ ತಂದೆಯವ್ರು ತೀರ್ಕೊಂಡಿದ್ದ ಮ್ಯಾಗ ಅವರು ಒಂದು ವಾರ ಲೀವ್ ಮ್ಯಾಗಿದ್ರು.
ಅವ್ರು ಒಂದು ವಾರ ಲೀವ್ ಮ್ಯಾಗಾರ ಅಂತೇಳಿ ನಾವು ಇಲ್ಲಿ ಬಂದು ನೋಡಿಲ್ಲ ಸರ್. RFOನೇ ಇಲ್ಲ, ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಕಟ್ ಮಾಡ್ತಾರೆ ಅಂತೇಳಿ. ನಾವು ಪರ್ಮಿಷನ್ ಇಲ್ಲಾರ್ದೆ ಇವ್ರು ಏನು ಮಾಡ್ಯಾರ ಸರ್, ಕಟ್ ಮಾಡಿಬಿಟ್ಟಾರೆ.
ಈಗ ಆ ಎರಡು ಗಿಡಗಳ ಜೊತೆ ಇದೊಂದು ಗಿಡ ಕಡ್ದಾರಲ್ಲ ರೀ ಇವತ್ತು, ಇದ್ರ ಬಗ್ಗೆ?
23, ಇಲ್ಲಿ ಕೇಳ್ರಿ ಸರ್, 23, 20ನೇ ತಾರೀಕಿಗೆ, 24ನೇ ತಾರೀಕಿಗೆ ನಮ್ಮ RF ಅವ್ರ ನಾಲೆಜಿಗೆ ಹೋಗ್ಯದ್ರಿ ಇದು. ಅನುಮತಿ ಕೊಡ್ಲಾರ್ದೆ ನೀವು ಗಿಡ ಹೆಂಗೆ ಕಟ್ ಮಾಡ್ಯಾರ ಅಂತ ಹೇಳಿ ಅಂದ್ಮ್ಯಾಗ ನಾವು ಬಂದು ಇಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾಗ ಅದು ಒಂದು ಗಿಡ ಕಟ್ಟಾಗಿತ್ತು ಸರ್, ಹಿಂದಿಂದು ಅದು ಒಂದು ಕಟ್ಟಾಗಿತ್ತು, ಬೇನ್ ಗಿಡ ಒಂದು ಎರಡು ಗಿಡ ಕಟ್ಟಾಗಿತ್ತು. ನಾ ಬಂದು ನೋಡಿ RF ಅವ್ರಿಗೆ ರಿಪೋರ್ಟ್ ಮಾಡೀನಿ ಸರ್.
ಏನು ಆ್ಯಕ್ಷನ್ ತೊಗೊಂಡ್ರಿ?
ನಾ ಬರೀ ರಿಪೋರ್ಟ್ ಮಾಡೀನಿ ಸರ್. FIR ಇರೋದು ಅವರಿಗೆ ಪವರ್ ಅದ. ನಾ ರಿಪೋರ್ಟ್ ಏನು ಮಾಡೀನಿ ಅಂದ್ರೆ ಸರ್, ಅವ್ರು ನಮ್ಮ ಅನುಮತಿ ಇರ್ಲಾರ್ದೆ ಎರಡು ಗಿಡ ಕಟ್ ಮಾಡ್ಯಾರ ಸರ್ ಅಂತ ರಿಪೋರ್ಟ್ ಮಾಡೀನಿ ಸರ್ ನಾವು. ಮತ್ತು ಇವತ್ತೇನಾಗ್ಯದ್ರಿ ಸರ್, ದಿನಾಂಕ 26ರಂದು ಬೆಳಗ್ಗೆ ಬಂದು ಏನದ ಡೈರೆಕ್ಟಾಗಿ ಅವರು.
ಅದು ರಿಪೋರ್ಟ್ ಯಾವಾಗ ಕೊಟ್ರಿ? ಎಷ್ಟನೇ ಡೇಟಿಗೆ ಕೊಟ್ರಿ ಸರ್?
ಯಾವ್ದು ಸರ್?
ಅವು ಎರಡು ಗಿಡ ಕಟ್ಟಾಗಿದೆ ರಿಪೋರ್ಟ್.
ಅವತ್ತೇ ಕೊಟ್ಟಿನಿ ಸರ್ ನಾ. 24ನೇ ತಾರೀಕಿಗೆ 5 ಗಂಟೆ ಒಳಗೆ RFO ಸರಿಗೆ ಮೌಖಿಕವಾಗಿ ಫೋನ್ ಮ್ಯಾಗ ಹಾಕಿ ಫೋಟೋ, GPS photo ಸಮೇತ ಸಾಬ್ರಿಗೆ ರಿಪೋರ್ಟ್ ಮಾಡೀನಿ ಸರ್. ನಾ ಇಲ್ಲಿ ಬಂದು ಇನ್ಸ್ಪೆಕ್ಷನ್ ಮಾಡೀನಿ ಸರ್. ಗಿಡ ಕಟ್ ಮಾಡ್ಯಾರ ಅವರು, ನಮ್ಮ ಅನುಮತಿ ಇರ್ಲಾರ್ದೆ ಗಿಡ ಕಟ್ ಮಾಡಿ ಮಾಲ್ ಎಲ್ಲಿ ಅದ ಕೇಳಿದ್ರು ಅವರು. ಮಾಲ್ ಇಲ್ರಿ ಸರ್ ಅಲ್ಲಿ, ಅವ್ರು ಮಾಲ್ ಏನದ ಹರಾಜು ಮಾಡಿಬಿಟ್ಟಿದಾರತ್ರಿ ಸರ್. ಅವರು APMCಲಿಂದೇ ಅವ್ರು ದುಡ್ಡು ಕಟ್ಟಿಸ್ತಾರೆ ಅಂತೇಳಿ ಈ ಥರ ಮಾತಾಡಿದಾರೆ ಸರ್ ಮೇಡಮ್ ಅವರು ಕೇಳೀನಿ ಸರ್ ನಾ.
ಇನ್ನು ಈ ಗಿಡದ ರೀ?
ಈ ಗಿಡದ ಏನದ ಇವತ್ತು 26ನೇ ತಾರೀಕು ಏನದ ಸರ್, ಈ ಗಿಡ ಕಟ್ ಮಾಡ್ಯಾರ ಅವ್ರು, ಅನಾಧಿಕೃತವಾಗಿ ಕಟ್ ಮಾಡ್ಯಾರ. ಅದ್ರಾಗ ಏನದ ನಾವು ಜಾವೀದ್ ಸರು 24ನೇ ತಾರೀಕಿಗೆ ಬಂದು ಹಳಿದ್ರಿ ಸರ್ ಅದು 24, 12ನೇ ತಾರೀಕಿಗೆ ಏನು ಅವ್ರು ಅರ್ಜಿ ಕೊಟ್ಟಾರಲ್ಲ, ಅದು ಬಂದು ನಾ 20ನೇ ತಾರೀಕಿಗೆ ಇನ್ಸ್ಪೆಕ್ಷನ್ ಮಾಡಿದ್ದು, ಇದೇ ಪರ್ಮಿಷನ್ ಕೊಟ್ಟಿನ ಅಂತ ಹೇಳಿ ನಂದು ಹೆಸರು ಬದಲಾ ಮಾಡಿ ಈ ಗಿಡ ಇವತ್ತು ಬೆಳಗ್ಗೆ ಅವ್ರು ಕಟ್ ಮಾಡಿದ್ದಾರೆ ಸರ್.
ಅಂದ್ರೆ ಈ ಗಿಡಕ್ಕೂ ತಾವು ಪರ್ಮಿಷನ್ ಕೊಟ್ಟಿಲ್ಲ?
ನಾವು ಯಾವುದೇ ಥರದ ಪರ್ಮಿಷನ್ ನನಗೆ ಕೊಡೋದು ಪರ್ಮಿಷನ್ ನನಗೂ ಇಲ್ರಿ ಸರ್. ನಮ್ಮ RFO ಸರ್ಗಿನ ಅವರಿಗೆ ಪರ್ಮಿಷನ್ ಅದ ಕೊಡೋದು.
ಹ್ಞೂ, ಈ ಗಿಡ ಕಡಿದ್ರಲ್ಲಿ ಇದು
ಸರ್, ಈಗ ಇದ್ರ ಬಗ್ಗೆ ಆ್ಯಕ್ಷನ್ ಏನು ತೊಗೊಳಕತ್ತೀರಿ ನೀವು?
ಇದ್ರ ಬಗ್ಗೆ ಏನದ ಸರ್, ನಾವು ಇದ್ರ ಬಗ್ಗೆ ಪಂಚನಾಮ ಮಾಡಿ ರಿಪೋರ್ಟ್ ಮಾಡಿ RF ಅವ್ರಿಗೆ ಸಬ್ಮಿಟ್ ಮಾಡ್ತೀವಿ ರೀ. RF ಅವ್ರಿಗೆ ಅದಕ್ಕೆ ರಿಪೋರ್ಟ್ ಮಾಡ್ತಾರೆ ಸರ್.
ಏನು ಆ್ಯಕ್ಷನ್ ಆಗ್ಬೋದು ಸರ್ ಅದನ್ನ APMCದವ್ರ ಮೇಲೆ?
ಅದು ಏನು ಸರ್?
APMCದ ಮೇಲೆ ಏನು ಕ್ರಮ ಕೈಗೊಳ್ತೀರಿ?
ಏನದು FIR ಆತು ಸರ್. ಅದು FIR ಆಗಿ ಅದು 1963 ಆ್ಯಕ್ಟ್ ಪ್ರಕಾರ ಅದು ಅದ್ರದ್ದು ಮೆಜರ್ಮೆಂಟ್ ಮಾಡಿ ಅದ್ರದ್ದು ಏನು ವ್ಯಾಲ್ಯೂ ಅದ ಅದು ಸರ್ಕಾರಕ್ಕೆ ಇದು ಮಾಡಿ.